ಈ ಕಠಿಣ ಕ್ರಮದ ಗೃಹ ಮಂತ್ರಿ ಇರುವುದಿಲ್ಲ ಅವಾಗ. ಒಂದೇ ಗಣಪತಿ ಮ್ಯಾಗ ಕಲ್ಲು ಒಗದಂದ್ರ ಅವನ ಮನಿ ಸಾಫ್. ಪ್ರತಿಯೊಂದು ಗ- ಪ್ರತಿಯೊಂದು ಗಣಪತಿಯಿಂದ ಒಂದು ಜೆ ಸಿ ಬಿ ಬರ್ತೈತಿ. ಎಲ್ಲಿವರೆಗೆ ಕಲ್ಲು ಬತ್ತಂದ್ರೆ ಮನೆಗೆ ಹೋಗಿ ಅಡ್ಡೆ ಬಿಡುದು. ಎರಡು ಎರಡು ವರ್ಷ ಇನ್ನೊಂದು ಸ್ವಲ್ಪ ಕೇಸ್ ಹಾಕೋರಿ, ನೀವೇನು ಹಂಚಲಕ್ಕೆ ಹೋಗ್ಬೇಡ್ರಿ. ನಾನೇ ಇದಿಲ್ಲ, ನನ್ನ ಮ್ಯಾಗ ಹಾಕಿ ಹಾಕ್ತಾರೆ ದಿನ. ಏನಾಗೋದಿಲ್ಲ, ಏನಾಗೋದದ? ನಾವೇ ತಪ್ಪು ಮಾತಾಡಿಯಪ್ಪ. ಈ ದೇಶನಾಗ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ತಾಯ್ಗಂಡನ ಮಕ್ಕಳಿಗೆ ಏನು ಮಾಡ್ಲಾರ್ದವರು ಭಾರತ್ ಮಾತಾಕಿ ಜೈ ಅನ್ನೋರ್ ಮ್ಯಾಗ ಕೇಸ್ ಹಾಕ್ತೀರಾ? ಹಾಕ್ರಿ, ಪಾಪ ಪೊಲೀಸರು ತಪ್ಪಿಲ್ಲ, ಅವ್ರು ಏನು ಮಾಡಬೇಕು? ಫೋನ ಎಮ್ ಎಲ್ ಎ ಇವತ್ತೇನೋ yatnal ಭಾಳ ಮಾತಾಡ್ತಾನ, ಏನು ಆ್ಯಕ್ಷನ್ ಮಾಡ್ಲಕತ್ತ, ಏ ಡಿ ಎಸ್ ಪಿ ಏನು ಮಾಡ್ಲಕತ್ತಿ ಅನ್ಕೊಂಡು ಪಾಪ ಡಿ ಎಸ್ ಪಿ ಅಂದ್ರೆ ಕೇಸ್ ಹಾಕ್ರ ಅಂದ. ಸ್ವಯಂ ಕೇಸ್ ಅತ್ತದೇನೋ ಏನ್ರಿ ಅವರೇ? ಹಾಂ, ಸ್ವಯಂ ಅವರೇ ನೋಡಿ. ನಾವು ದಿನ ಪಾಕಿಸ್ತಾನ ಜಿಂದಾಬಾದ್ ಅಂದವ್ರಿಗೆ ಸ್ವಯಂ ಪ್ರೇರಿತ ಇಲ್ಲ ಆತ. ನಾವೇನೂ ಇಲ್ಲ, ಎಲ್ಲರೂ ಹಿಂದೂಗಳು ಒಂದಾಗಿದ್ದಕ್ಕೆ ಒಂದು ಕೇಸ್ ಆಗಲಿ. ಎಂಥ ವೀರ್ ಸಾವರ್ಕರ್ ಅಂತ ಪುಣ್ಯಾತ್ಮ ಎರಡು ಸಲ ಕಾಳಪಾಣಿ ಆಯ್ತು ಬಂಧುಗಳೇ. ತುರ್ಕಸ್ತಾನದಾಗ ಋಷಿಯಾಶುನಿ ಜಗ ಅಲ್ಲೇನು ಹಿಂದೂಗಳು ಅದಾರ? ಹೋಲ್ ಬಿಡ್ರಪ್ಪ, ಪಾಕಿಸ್ತಾನದಾಗ ಏನು ಹಿಂದೂಗಳು ಅದಾರ? ತಮ್ಮ ತಾವೇ ಬಾಂಬ್ ಹಾಕ್ತಾರೆ. ಓ ಇಸ್ಕಿ ಮಾಕೆ ಇಸ್ಕೊಟ್ಟಲ್ಲ ಇಸ್ಕಿ. ಏನ್ ನಾವು ಅದೇವೆ ಹಿಂದೂಗಳು? ಅಲ್ಲೇನು ಆರ್ ಎಸ್ ಎಸ್ ಐತೆ, ಅಲ್ಲೇನು ಬಿ ಜೆ ಪಿ ಐತೆ, ಅಲ್ಲೇನು ಬಜರಂಗ ದಳ ಐತೆ, ಶ್ರೀರಾಮ್ ಸೇನೆ ಐತೆ ಪಾಕಿಸ್ತಾನದಾಗ. ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮಸೀದಿ ಮ್ಯಾಗ ಅವ್ರು. ಅವರು ಬಂದು ಶಾಂತಿ ಹೇಳೋರ್ತ ನಮ್ಮ ದೇಶಕ್ಕೆ. ಸನಾತನ ಹಿಂದೂ ಧರ್ಮಕ್ಕೆ ಯಾವ ಮಕ್ಕಳು ಶಾಂತಿ ಹೇಳಕ್ಕೆ ಜಗತ್ನಾಗ ಬರ್ಲಾಕ ಯಾರಿಗೂ ಧೈರ್ಯ ಇಲ್ಲ. ಯಾಕಂದ್ರೆ ವಸುದೇವ ಕುಟುಂಬಕಂ ಅನ್ನುವಂಥದ್ದು ಇಡೀ ಜಗತ್ತಿಗೆ ತೋರಿಸಿದಂತೂ ಭಾರತ, ಹಿಂದೂಸ್ತಾನ. ಇವತ್ತು ನಾವೆಲ್ಲ ಯಾಕ ಶಾಂತ ರೀತಿಯಿಂದ ಎಲ್ಲ ಇದೀವಿ ಅಂತ ಹೇಳಿ ನಮ್ಮ ದೇಶದ ಸೈನಿಕರಲ್ಲಿ ಕಾಯ್ಲಕತ್ತಾರೆ. ಮೊನ್ನೆ ಒಬ್ಬ ಹಾವೇರಿ ಒಳಗೆ ಒಬ್ಬ ಸೈನಿಕರಿಗೆ ಹೊಡೆದ್ರು, ಅಪಮಾನ ಮಾಡ್ತಾರ. ಅವಾಗ ನೀವಲ್ಲಿದ್ದವ್ರು ಸುಮ್ಕೊಂಡಿರ್ಬಾರ್ದು, ಹಾಕಿ ಬಕಾ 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 ಓದಿಬೇಕು. ಈ ಅಮೇರಿಕಾದವ್ರು ನಂಬ್ಲಕ್ ಆಗೋದಿಲ್ಲ. ಇವು ಕೆಂಪು ಮಾರಿ ಹೋಗ್ತಾವಲ್ಲ ಇವು ಯಾಕಡೆ ಯಾವ ಯಾವಾಗ ಮಾರಿ ನೋಡಿ, ನಿನ್ನೆ ತಾನೇ ಯಾಕಡೆ ಮಾರಿ ಮಾಡ್ತಿದ್ದ. ಇವತ್ತು ಈ Modi is my very close friend. ಅದ್ರ ಅಪ್ಪರ ಮಗನ ನಮ್ಮ ಓಣ್ಯಾರಿಗೆ ಜಗಳ ಇದ್ದಂಗಿದು. ನೀವು ಓಣ್ಯಾಗ ಯಾವ ಸ್ಟ್ರಾಂಗ್ ಇರ್ತಾನಲ್ಲ, ಒದಿತಾನಂದ್ರೆ ನಾವು ನೀವು ಬಂದೀವಿ, ಯಾವಾಗಿನಿಂದ ಬಂದೀವಿ ನಾವು ಗೋಟೆ ಆಡಾಗಿಲ್ಲ ಮಕ್ಕಳೇ, ಎಲ್ಲಿ ಗೋಟೆ ಆಡೋದು? ನಾವು ಸ್ಟ್ರಾಂಗ್ ಅದೀವಿ ಅಂದ್ರೆ. ಮೊನ್ನೆ ಯಾರೋ ಬರ್ತಿದ್ರು ಅಂತ ಫೇಸ್ಬುಕ್ನಾಗ, ಇನ್ನ ನರೇಂದ್ರ ಮೋದಿ ಸ್ವಲ್ಪ ಚಲೋ, ಮುಂದೆ ಬರೋ ಭಾಳ ಡೇಂಜರ್.
ಅದಕ್ಕೆ ನಾ ಕರ್ನಾಟಕದಾಗ ಇರುವಂಥವ್ರು ಏನು ಹಾರಾಡ್ಲಕತ್ತಾರಲ್ಲ ಈಗ, ನಮ್ಮ ಸರ್ಕಾರ ನಮ್ಮ ಸರ್ಕಾರ ನಾವು ಏನು ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ತಡ್ಕೋರೋ ತಮ್ಮಗಳೇ, ನಿಮ್ಮನ್ನ ಸೊಂ ಸೊಂಟ ಮುರಿಲಾರ್ದನೆ ಬರೋಬ್ಬರಿ ಮಾಡ್ಲಿಕ್ಕಂದ್ರೆ ನನ್ನ ಹೆಸರು ಬಸವನಗೌಡ ಪಾಟೀಲ್ ಅಲ್ಲ ಅಲ್ಲ ಅಲ್ಲ. ಏನು ಹಾರಾಡ್ತೀರ ಹಾರಾಡ್ರಿ. ಯಾರೋ ಹೇಳಿದ್ರೆ ಗಾಂಧಿ ದೊಡ್ಡ ಕೂಡ್ಸುಂಡ್ರಂತ ಬ್ಯಾಡತದ ಸಾಕು. ನಮ್ಮ ಹಿಂದೂಗಳಿಗೆ ಅನ್ಯಾಯ ಆಗಿದ್ದು ಪುಣ್ಯಾತ್ಮ ಈ ಪಾಕಿಸ್ತಾನ ಮಾಡಿ ಎಲ್ಲ ಸಾಬ್ರು ಇಲ್ಲೇ ಇರುತ್ತಂದವನಿಗೆ ಯಾಕೆ ಕೂಡ್ಸಿ ಅವನು ಮೆರವಣಿಗೆ ಮಾಡೋದಪ್ಪ? ನಾವೇನು ಸುಮ್ಮನೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಇದ್ರತ್ರ ಸ್ವಾತಂತ್ರ್ಯ ಸಿಕ್ಕೈತಿ. ಅಂಬೇಡ್ಕರ್ ಹೇಳಿದ್ರೆ ಒಂದ್ ಕಡೆ ಬರ್ದಾರ, ಈ ದೇಶಕ್ಕೆ ಸ್ವಾತಂತ್ರ್ಯ ಚರಕ ನೂಲೋರ್ ಕಡೆ ಸಿಕ್ಕಿಲ್ಲ, ನೇತಾಜಿಯ ಬಂದೂಕಿನ ಮೂಲ ತುದಿಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರೆ ಒಂದ್ ಕಡೆ. ಅದಕ್ಕೆ.